ಕುಮಾರಸ್ವಾಮಿ ಅವರು ಇಷ್ಟೆಲ್ಲ ಮಾತಾಡ್ತಾರಿಲ್ಲ. ಕುಮಾರಸ್ವಾಮಿ ಅವರಿಗೆ ಬಡವರ ಬಗ್ಗೆ ಕಾಳಜಿ ಇದೆ. 1.5 ವರ್ಷ ಮುಖ್ಯಮಂತ್ರಿ ಆಗಿರಲಿಲ್ಲ. ಯಡಿಯೂರಪ್ಪ ಅವರು 2 ವರ್ಷ ಮುಖ್ಯಮಂತ್ರಿ ಆಗಿದ್ರು, ಬಸವರಾಜ ಬೊಮ್ಮಾಯಿ ಅವರು 2 ವರ್ಷ ಮುಖ್ಯಮಂತ್ರಿ ಆಗಿದ್ರು. ಅವ್ರು ಬಡವರ ಬಗ್ಗೆ ಕಾಳಜಿ ಇಲ್ಲ, ಬರೇ ಕಾಂಗ್ರೆಸ್ ಪಕ್ಷಕ್ಕೆ ಬಡವರ ಬಗ್ಗೆ ಕಾಳಜಿ ಇರೋದು. ತಾವೆಲ್ಲ ಇದೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ. ಇದೇ ಕುಮಾರಸ್ವಾಮಿ ಅವರು ಮಾತಾಡ್ತಾರೆ, ನಮ್ಮ ರಾಮನಗರ ಜಿಲ್ಲೆಗೆ ನಾನು ಏನೋ ಗಂಟೆ ಇದು ಮಾಡ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಕುಮಾರಸ್ವಾಮಿ ಅವರೇ, ನನ್ನ ಇಲಾಖೆ ಮಾತಾಡ್ತೀನಿ, ಬೇರೆ ಬೇಡ, ಬೇರೆ ಏನಾಗಿದೆ ಅಂತ ನನ್ನ ಇಲಾಖೆಯಲ್ಲಿ ನಾನು ಕೇಳಕ್ಕೆ ಬಯಸ್ತಾ ಇದ್ದೀನಿ ಕುಮಾರಸ್ವಾಮಿ ಅವ್ರನ್ನ. ನಿಮ್ ರಾಮನಗರ ಜಿಲ್ಲೆಯಲ್ಲಿ ನೀವು ನಿಮ್ಮ ಅವಧಿಯಲ್ಲಿ ನೀವು ಮುಖ್ಯಮಂತ್ರಿ ಇರುವಾಗ ಎಷ್ಟು ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು ಅಂತ ಜನಗಳು ನಾಳೆ ಬಂದು ಹೇಳ್ಬೇಕಾಗ್ತದೆ. ಇಲ್ಲಿ ಎಷ್ಟು ಮನೆ ಸ್ಯಾಂಕ್ಷನ್ ಮಾಡಿದಿರ? ನಮ್ಮ ಸರ್ಕಾರ ಇರುವಾಗ, ನಮ್ಮ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಹಿಂದಿನ ಸರ್ಕಾರದಲ್ಲಿ 2013ರಿಂದ ಹಿಡ್ಕೊಂಡು 2017ವರೆಗೆ 35,411 ಮನೆಗಳು ಸ್ಯಾಂಕ್ಷನ್ ಮಾಡಿದ್ದೀವಿ. ಕುಮಾರಸ್ವಾಮಿ ಅವರೇ, ನೀವೆಷ್ಟು ಮಾಡಿದಿರಾ ಸ್ವಾಮಿ? ನೀವೆಷ್ಟು ಮಾಡಿದಿರಾ? ನಿಮ್ಮ ಅವಧಿಯಲ್ಲಿ ಬರೇ 630 ಮನೆ ಜಿಲ್ಲೆಗೆ ಸ್ಯಾಂಕ್ಷನ್ ಮಾಡಿರೋದು, ಇಡೀ ಜಿಲ್ಲೆಗೆ. ಈ ಕುಮಾರಸ್ವಾಮಿಗೆ ನಾನು ಓಪನ್ ಸವಾಲ್, ಇದನ್ನು ಸುಳ್ಳಾದ್ರೆ ಅವ್ರು ಹೇಳಿದ್ದ ಕೇಳ್ತೀನಿ ಕುಮಾರಸ್ವಾಮಿ ಅವ್ರನ್ನ. ಹೇಳಿ ಸ್ವಾಮಿ, ರಾಮನಗರ ಜಿಲ್ಲೆಯವ್ರನ್ನ ಮುಖ್ಯಮಂತ್ರಿ ಮಾಡಿಲ್ವೋ? ಏನೇನು ರಾಮನಗರ ಜಿಲ್ಲೆಯಿಂದ ತಾನೇ ತಾವು ಹೇಳ್ತಿರೋದು. 330 ಮನೆಗಳು ಕೊಟ್ಟಿದ್ದೀರಾ. ಎಷ್ಟು ಮನೆಗಳು? 330 ಮನೆ. ಇದೇ ನಮ್ಮ ಸರ್ಕಾರದಲ್ಲಿ ಚನ್ನಪಟ್ಟಣದ ವಿಚಾರ ಹೇಳ್ತೀನಿ ನಾನು. ಚನ್ನಪಟ್ಟಣದಲ್ಲಿ MLA ಆಗಿದ್ದಾರೆ ಕುಮಾರಸ್ವಾಮಿ ಅವರು. ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಹಿಂದಿನ ಸರ್ಕಾರದಲ್ಲಿ 2013ರಿಂದ ಹಿಡ್ಕೊಂಡು 2018ವರೆಗೂ 6,862 ಮನೆಗಳು ಕೊಟ್ಟಿದ್ದೀವಿ ಕಾಂಗ್ರೆಸ್ ಸರ್ಕಾರದಲ್ಲಿ. ತಾವು ಮುಖ್ಯಮಂತ್ರಿ ಆಗಿದ್ರಿ ಸಮ್ಮಿಶ್ರ ಸರ್ಕಾರದಲ್ಲಿ ಬರೀ 37 ಸೀಟ್ ಗೆದ್ದಿದ್ದು. ಏನ್ ಹೇಳಿ, ಬೇರೆ 37 ಸೀಟ್ ಗೆದ್ದಿ ನಾವು ಬಿಜೆಪಿ ಬರೋದ್ ಬೇಡ ಅಂತ ಹೇಳ್ಬಿಟ್ಟು ಇವರೆಲ್ಲ ಮ್ಯಾಚ್ ಫಿಕ್ಸ್ ಇದ್ದಾರೆ ಕುಮಾರಸ್ವಾಮಿ. ಆವತ್ತಿಂದ ಹೇಳ್ತಾ ಇದ್ದೆ ನಾನು, ಕುಮಾರಸ್ವಾಮಿಗೆ ದಯಮಾಡಿ ನಂಬೇಡಿ. ಕುಮಾರಸ್ವಾಮಿ ಬಹಳ ಹತ್ರದಲ್ಲಿ ನೋಡಿದ್ದೀನಿ ನಾನು. 24 ಗಂಟೆಯಲ್ಲಿ 16 ಗಂಟೆ ಜೊತೆ ಇರೋನು. ಎಲ್ಲ ವಿದ್ಯೆಗಳು ಕುಮಾರಸ್ವಾಮಿ ನೋಡ್ಕೊಂಡೆ, ಒಂದ್ ನೋಡಿರ್ಲಿಲ್ಲ ಅವರು. ಅವ್ನ ಪ್ಯಾಂಟಲ್ಲಿ ಕಾಕಿ ಚಡ್ಡಿ ಇರೋದು ನೋಡಿಲ್ಲ ಅಂತ ಬಹಳ ಸತಿ ಹೇಳಿದೆ. ಅವ್ರು ಸಾಬೀತು ಪಡಿಸಿದ್ದಾರೆ ಇವತ್ತು ಬಿಜೆಪಿ ಅವ್ರ ಜೊತೆ ಸೇರ್ಕೊಂಡು. ನಾನು ಹೇಳಿದ್ರೆ ಲಿಂಗಬಿಡಿ ಸಾಹೇಬ್ರೆ, ಬಹಳ ಸತಿ ಜನ ನನ್ನ ನಂಬ್ತಾ ಇರ್ಲಿಲ್ಲ. ಏ ಇವ್ನು ಪಕ್ಷ ಬಿಟ್ಟು ಹೋಗೋಣ ಹಂಗಾಗಿ ಹೇಳ್ತಾವನಪ್ಪ ಇವನು ಹಂಗಾಗಿ ಕುಮಾರಸ್ವಾಮಿ ಬಗ್ಗೆ ಹೇಳ್ತಾವನೆ. ಆವತ್ತು ಹೇಳಿದೆ ನಾನು, ಕುಮಾರಸ್ವಾಮಿಗೆ ನಂಬಡಿ, ಎಲ್ಲ ವಿದ್ಯೆಗಳು ಕುಮಾರಸ್ವಾಮಿ ನೋಡ್ಬಿಟ್ಟಿದ್ದೀನಿ ನಾನು, ಒಂದ್ ವಿದ್ಯೆ ನೋಡಿಲ್ಲ. ಆ ಪ್ಯಾಂಟಲ್ಲಿ ಕಾಕಿ ಚಡ್ಡಿ ಇದೆ ಅಂತ. ಇವತ್ತು ಗಟ್ಟಿ ಕಾಕಿ ಚಡ್ಡಿ ಬಿಜೆಪಿ ಯಾರು ಹಾಕೊಂಡಿದ್ದಾರೆ ಅಂದ್ರೆ ಕುಮಾರಸ್ವಾಮಿ ಅವರು. ಈ ಬಿಜೆಪಿಯಿಂದ ಜಾಸ್ತಿ ಅವರಾಗಿದ್ದಾರೆ, ಬಿಜೆಪಿಯಿಂದ ಜಾಸ್ತಿ ಆಗಿದ್ದಾರೆ. ಏನಕ್ಕೆ ಸ್ವಾಮಿ ನಿಮ್ಮ ಮನೆಗಳು ಸ್ಯಾಂಕ್ಷನ್ ಮಾಡಿಲ್ಲ? ನಿಮ್ಮ ಅವಧಿಯಲ್ಲಿ ನೀವು ಮುಖ್ಯಮಂತ್ರಿ ಇರುವಾಗ ದೇವರು ನಿಮ್ಗೆ ಅವಕಾಶ ಕೊಟ್ಟಿದ್ದ. ಚನ್ನಪಟ್ಟಣ ಜಿಲ್ಲೆಯಿಂದ ತಾವು ಗೆದ್ದಿದ್ದು, ಈ ಕ್ಷೇತ್ರದಿಂದ ತಾವು ಗೆದ್ದಿದ್ದು, ಅಟ್ಲೀಸ್ಟ್ ಕ್ಷೇತ್ರಕ್ಕೆ ಮಾಡ್ಬೇಕಾಗಿತ್ತು. ಬರೇ ನಿಮ್ಮ ಅವಧಿಯಲ್ಲಿ 368 ಮನೆಗಳು ಕೊಟ್ಟಿದ್ದೀರಾ. ಇದೇ ನಮ್ಮ ಸರ್ಕಾರ ಬಂದಾದ್ಮೇಲೆ ಇಲ್ಲೇ ಸೂರ್ಯ ಅವರು ಕೂತಿದ್ದಾರೆ, ಸುರೇಶ್ ಅವರು P1 ಆಗಿ MP ಆಗಿ ಕೆಲಸ ಮಾಡಿದ್ರೆ ಹೊಟ್ಟೆ ಉರಿತಾ ಇದೆ ನನಗೆ ಹೇಳಕ್ಕೆ, ಹೊಟ್ಟೆ ಉರಿತಾ ಅಂದ್ರೆ ಹೇಳಕ್ಕೆ ಹೊಟ್ಟೆ ಉರಿತದೆ. ಒಬ್ಬ MP ಆಗಿ ಒಬ್ಬ ಕ್ಲರ್ಕ್ ಆಗಿ ಬಂದು ಈ ಕ್ಷೇತ್ರ.
ಕೆಲಸ ಮಾಡ್ತಾ ಇಲ್ಲ. ಹೊಟ್ಟೆ ಉರಿದೆ ಸರ್. ಹೆಂಗ್ ಬರೋದಂದ್ರೆ ಎಲ್ಲ MLAಗಳು ಕರ್ಕೊಂಡು ಜೊತೆ ಬಂದ್ಕೊಂಡು ಫೈಲ್ಗಳು ಇಟ್ಕೊಂಡು ಒಬ್ಬ P1 ಬರ್ತಾರಿಲ್ಲ ಆ ಥರ. ನಾನು ಬಹಳ ಸತಿ ಹೇಳಿದೆ ಸೂರಿ ಸರ್ಗೆ, ಸರ್ ತಾವು MP ಆಗಿದ್ದೀರಾ, ಭಯಗಳ ಬೇಡ, ನಾವು ಫೋನ್ ಮಾಡಿಲ್ಲ ಅಂತಂದ್ರೆ, ಸರ್ ನನ್ನ ಕ್ಷೇತ್ರದ ಕೆಲಸ ಸರ್, ಜನ ನನ್ನ ನಂಬ್ಸೋರು ಸರ್, ಅವ್ರು ನನ್ನ ಕೊಡೆ ರಕ್ತ ಕೊಟ್ಟರು ಸಾಲದು ಸರ್, ಅವ್ರಿಗೋಸ್ಕರ ನಾನು ಕೆಲಸ ಮಾಡ್ಬೇಕಾಗ್ತದ, ನನ್ನ ಜನಕ್ಕೆ ನನ್ನ ಡಿಸ್ಟಿಕ್ ಒಳ್ಳೇದಾಗ್ತದೆ ಸರ್, ನನ್ನ ಜಿಲ್ಲೆ ಒಳ್ಳೇದಾಗ್ತದ. ಹಗಲು ರಾತ್ರಿ ದುಡಿದ್ರು. ಬಂದು ಗಲಾಟೆ ಮಾಡ್ಕೊಂಡು ನಾನು ಮಂತ್ರಿ ಆದ್ಮೇಲೆ 7,000 ಮನೆಯನ್ನ ಸ್ಯಾಂಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ ಸೂರ್ಯ ಅವರು. ಕುಮಾರಸ್ವಾಮಿ ಒಂದಿನ ಬಂದು ಕೇಳಿದ್ದೀರಾ? ಕುಮಾರಸ್ವಾಮಿ ಅವರೇ, ತಾವು ಒಂದಿನ ನನ್ನ ಕ್ಷೇತ್ರಕ್ಕೆ ಇರ್ಬೇಕಂತ ಕೇಳಿದ್ದೀರಾ? ನಾನ್ ಬೇಡ್ಕೊಂಡೆ, ಇದೇ ಸೂರಿ ನಮ್ಮ ಸುರೇಶ್ ಅವರು ಬಂದಂತ ಹೇಳಿದ್ರು, ಸರ್ BD ಕಾಲೋನಿಯಲ್ಲಿ 10 ವರ್ಷ ಹಿಂದಿನ ಸರ್ಕಾರದಲ್ಲಿ ನಮ್ಮ ಮನೆ ನಮ್ಮ ಸರ್ಕಾರ ಇರುವಾಗ ಸ್ಯಾಂಕ್ಷನ್ ಆಗಿರೋದು, ಆ ಮನೆಗಳು 588 ಮನೆಗಳು ಸರ್, ಆ ಗುದ್ಲಿ ಪೂಜೆ ಮಾಡಿ ಅಂತ ಸುರೇಶ್ ಅವರು ಬಂದಂತ ಬಹಳ ಸತಿ ಕೇಳ್ಕೊಂಡ್ರು. ಅದಾದ್ಮೇಲೆ ಈಗ MLA ಆಗಿದ್ದಾರೆ, ಪ್ರೋಟೋಕಾಲ್ ನಾನು ಕುಮಾರಸ್ವಾಮಿ ಅವ್ರನ್ನ MLA ಅವರಿದ್ದಾರೆ, ಅವ್ರನ್ನ ಕೇಳ್ಬೇಕಂತ ಹೇಳ್ಬಿಟ್ಟು ನಾನು ಬಹಳ ಸತಿ ಫೋನ್ ಮಾಡಿ ಪ್ರಯತ್ನ ಮಾಡಿದೆ ಮಾತಾಡೋಕ್ಕೆ, ಈ ಕಾರ್ಯಕ್ರಮ ಫಿಕ್ಸ್ ಮಾಡಿ ಗುದ್ಲಿ ಪೂಜೆ ಮಾಡುವ ಅಂತ. ಫೋನಲ್ಲಿ ಬಂದಿಲ್ಲ ಕುಮಾರಸ್ವಾಮಿ ಅವರು. 4,20 ಕೊಟ್ಟೆ, ಅದಕ್ಕೆ ರೆಸ್ಪಾನ್ಸ್ ಇಲ್ಲ. ಎಷ್ಟು? 580 ಮನೆಗೆ. ಆಮೇಲೆ ಇದೇ ಸೂರಿ ಅವರು ಒತ್ತಡ ಮಾಡಿ ನನಗೆ, ಸುರೇಶ್ ಅವರು ನನಗೆಲ್ಲ ಈ ಬಡವರು ಬೀದಿಯಲ್ಲಿದ್ದಾರೆ, ಈ ಮನೆಗಳು ಆಗ್ಬೇಕಂತ ಹೇಳ್ಬಿಟ್ಟು 283 ಮನೆ ಗುದ್ಲಿ ಪೂಜೆ ಮಾಡಿ ಕೆಲಸ ನಡೀತಾ ಇದೆ. ಇನ್ನು 12 ಸ್ಟಾರ್ಟ್ 250 ಮನೆಗಳು ಬರೋ ದಿನದಲ್ಲಿ ನಾವು ಮಾಡ್ತೀವಿ. ನಾನು ಹೇಳ್ತಾರೆ ಕುಮಾರಸ್ವಾಮಿ ಅವರು ಏನ್ ಮಾಡಿದ್ದಾರೆ ಈ ಜಿಲ್ಲೆಗಂತ, ಏನ್ ಮಾಡಿದ್ದಾರೆ ಈ ಜಿಲ್ಲೆಗೆ? ಈ ಜಿಲ್ಲೆಯಿಂದ ಮುಖ್ಯಮಂತ್ರಿ ಆದ್ರು ನನ್ನ ಇಲಾಖೆ ಹೇಳ್ತಾ ಇರೋದು, ಬೇರೆ ಏನ್ ಮಾಡಿದ್ದಾರೆ ನಂಗೆ ಗೊತ್ತಿಲ್ಲ. ಏನು ಮಾಡಿಲ್ಲ ಸ್ವಾಮಿ ಅವರು, ಬರೇ ಡಂಗ್ ಹೊಡ್ಕೊಂಡೇ ಹೋಗಿರೋದು, ಬರೇ ಡಂಗ್ ಹೊಡ್ಕೊಂಡೇ ಹೋಗಿರೋದು. ಹಾಗಾಗಿ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಚನ್ನಪಟ್ಟಣದಲ್ಲಿ ಪಾದಯಾತ್ರೆನ ಹಮ್ಮಿಕೊಂಡಿದ್ದಾರೆ. ಬಹಳ ಜನ ಬಂದು ಅರ್ಜಿಗಳು ಕೊಟ್ಟಿದ್ದಾರೆ, ಮನೆ ಇಲ್ಲ ಪಾಪ ಬಡವರಿಗೆ, ಬಹಳ ಜನ ಮನೆ ಕೊಡ್ಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಮನೆ ಉಪಮುಖ್ಯಮಂತ್ರಿಗಳು ಮತ್ತೆ ಸುರೇಶ್ ಅವರು ಬಂದಂತ ಕೇಳ್ಕೊಂಡ್ರು. ಆ ಅರ್ಜಿ ಯಾರ್ಯಾರು ಅರ್ಜಿ ಕೊಟ್ಟಿದ್ದಾರೆ ಅವ್ರಿಗೆ ವಿಧಿನೇ 15 ದಿನದಲ್ಲಿ ಚನ್ನಪಟ್ಟಣಕ್ಕೆ 5,000 ಮನೆ ಹಣ ಸ್ಯಾಂಕ್ಷನ್ ಮಾಡ್ತೀನಿ. 5,000 ಮನೆನ ಚನ್ನಪಟ್ಟಣ ಸರ್ ತಾವು ಕೊಟ್ಟಿದ್ದೀರಾ ಸರ್, ಲೆಟರ್ ಕೊಟ್ಟಿದ್ದೀರಾ, ತಾವು ಬಂದು ನಂಗೆ ಕೇಳ್ಕೊಂಡ್ರಿ, ನನಗೆ ನೀವು ಸುರೇಶ್ ಸಾಹೇಬ್ರು ಬಂದು ಕೇಳ್ಕೊಂಡ್ರಿ ನಂತವ ಈ ನಂತರ ನಾನು ಪಾದಯಾತ್ರೆ ಮಾಡುವಾಗ ಮನೆಗಳು ಬಹಳ ಡಿಮ್ಯಾಂಡ್ ಇದೆ ಅಂತ ಬಹಳ ಅರ್ಜಿಗಳು ಬಂದಿದೆ, ಆದಷ್ಟು ಮನೆ ಕೊಡಿ ಅಂತ ತಾವು ಕೇಳ್ಕೊಂಡಿದ್ದೀವಿ ಸರ್. ಅದು 15 ದಿನದಲ್ಲಿ 5,000 ಮನೆಯನ್ನ ನಾನು ಚನ್ನಪಟ್ಟಣಕ್ಕೆ ಕೊಡ್ತೀನಿ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ನಮ್ಮ ಸೂರಿ ಸಾಹೇಬರು ಬಹಳ ಸತಿ ನಂತ ಬಂದು ಕೇಳ್ಕೊಂಡ್ರು. ಹೋದ್ ಸತಿ ಕುಮಾರಸ್ವಾಮಿ ಎಂದು ಕೇಳಿಲ್ಲ ನನಗೆ. ನಮ್ಮ ಅಲ್ಪಸಂಖ್ಯಾತರಲ್ಲಿ ಮೈನಾರಿಟಿ ಕಾಲೋನೀಸ್ ಡೆವಲಪ್ಮೆಂಟ್ ಅಂತ ಒಂದು ಫಂಡ್ ಇದೆ. ಯಾವತ್ತು ಇದುವರೆಗೂ ಕುಮಾರಸ್ವಾಮಿ ನಾನು ಅಲ್ಪಸಂಖ್ಯಾತರು ಜಾಸ್ತಿ ಇದ್ದಾರೆ, ನಾನು ಗ್ರ್ಯಾಂಟ್ ಕೊಡಿ ಅಂತ ಎಂದೂ ಕೇಳಿಲ್ಲ. ಇವರು ಹೋಗಿದ್ದೆಲ್ಲ MP ಇರುವಾಗ ನಾನು 10 ಕೋಟಿಯನ್ನ ಅನುದಾನನ ಮೈನಾರಿಟಿ ಅಲ್ಪಸಂಖ್ಯಾತರು ಮೈನಾರಿಟಿ ಕಾಲೇಜ್ಗೆ ಅಂತ 10 ಕೋಟಿ ಸುರೇಶ್ ಅವ್ರು ಕೇಳಿದ್ದಕ್ಕೆ 10 ಕೋಟಿ ಕೊಟ್ಟಿದೆ. ಈಗ ತಿರ್ಗಾ ಸುರೇಶ್ ಅವ್ರು ಕೇಳಿದ್ದಾರೆ, ಇಲ್ಲ ಸರ್ ಅಲ್ಪಸಂಖ್ಯಾತರು ಟೋಟಲ್ ಜಾಸ್ತಿ ಇದ್ದಾರೆ, ಇನ್ನೂ ಸ್ವಲ್ಪ ಅನುದಾನ ಬೇಕಾಗ್ತದಂತ ಇನ್ನೊಂದು 10 ದಿನದಲ್ಲಿ ಇನ್ನೊಂದು 10 ಕೋಟಿ ಸುರೇಶ್ ಅವ್ರು ಕೊಡ್ತೀನಂತ ಹೇಳಕ್ ಬಯಸ್ತಾ ಇದ್ದೀನಿ.
ಏನಕ್ಕೆ ಇದೆಲ್ಲ ಕುಮಾರಸ್ವಾಮಿ ಅವ್ರು ಮಾಡಿಲ್ಲ? ನೆನ್ನೆ ಕುಮಾರಸ್ವಾಮಿ ಭಾಷಣ ನೋಡಿದೆ, ಇವತ್ತು ಮಾತಾಡುವಾಗ ಹೇಳ್ತಾ ಇದ್ರು, ಇಲ್ಲ ನಾವು ಪಾದಯಾತ್ರೆ ಮಾಡ್ತಾ ಇರೋದು ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕಂತ. ಏನಕ್ಕೆ ಕುಮಾರಸ್ವಾಮಿ ಅವ್ರು ಕೇಳಕ್ ಬಯಸ್ತಾ ಇದೀನಿ, ಏನಕ್ಕೆ ಸ್ವಾಮಿ ರಾಜೀನಾಮೆ ಕೊಡ್ಬೇಕು, ಏನಕ್ಕೆ ರಾಜೀನಾಮೆ ಕೊಡ್ಬೇಕಂತ ನಿಮ್ಗೆ ಕೇಳಕ್ ಬಯಸ್ತಾ ಇದ್ದೀನಿ. ಏನಿದೆಯಾ ಅಂತ ಬುಡದಲ್ಲಿ ರಾಜೀನಾಮೆ ಕೊಡ್ಬೇಕಂತ ಕೇಳ್ತಾ ಇದ್ದೀರಿ ತಾವು. ತಾವು ಏನು ಯಾವುದೂ ಇಷ್ಟ ಇಲ್ಲ. ಆ ಕಾರಣಕ್ಕೆ ಮನೆ ಸಿದ್ದರಾಮಯ್ಯ ಅವ್ರನ್ನ ಟಾರ್ಗೆಟ್ ಮಾಡಿ ನೀವು ಸಿದ್ದರಾಮಯ್ಯ ಅವ್ರನ್ನ ಕಪ್ಪು ಚಿಪ್ಪೆ ತರಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ. ನಾವೆಲ್ಲ ಇರೋವರೆಗೂ ತಾವೇನೇನು ಸಿದ್ದರಾಮಯ್ಯ ಅವರಿಗೆ ಮಾಡಕ್ ಸಾಧ್ಯ ಆಗಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಕುರ್ಚಿಯಿಂದ ಇರೋದು ಯಾರು ನನ್ನ ಮಗನಿಂದಲೂ ಸಾಧ್ಯ ಅಲ್ಲ. ನಾನು ಕೆಟ್ಟ ಪದ ಉಪಯೋಗಿಸ್ತೀನಿ, ಯಾರಿಂದಲೂ ಸಾಧ್ಯ ಅಲ್ಲ. ಆಮೇಲೆ ಇನ್ನೊಂದು ಅದ್ ಬಿಡಿ, ಅದೆಲ್ಲ ತಮ್ಗೆಲ್ಲ ಡೀಟೇಲ್ ಆಗೆಲ್ಲ ಮುಖಂಡರುಗಳು ಹೇಳಿದ್ದಾರೆ, ಈ ಲ್ಯಾಂಡ್ ಹೆಂಗ್ ಬಂತು, ಹೆಂಗ್ ತಗೊಂಡಿದೀವಿ ಏನಂತ ತಮ್ಗೆಲ್ಲ ಗೊತ್ತಿದೆ. ಈ ಲಿಂಗ ಅಂತ ಹೇಳ್ಬಿಟ್ಟು ಅವ್ರ ತಂದೆ, ಅವ್ರ ದೇವರಾಜ್ ಅವ್ರ ತಂದೆಯವರು 1935 1935ರಲ್ಲಿ ಆಕ್ಷನ್ ಅಲ್ಲಿ ತಗೊಂಡಿದ್ದದು. ಯಾವ್ದ್ರಲ್ಲಿ ಆಕ್ಷನ್ ಅಲ್ಲಿ ತಗೊಂಡಿದ್ದು? ಎಷ್ಟು ರೂಪಾಯಿಗೆ? 1 ರೂಪಾಯಿಗೆ ಆಕ್ಷನ್ ಅಲ್ಲಿ ತಗೊಂಡಿದ್ದಾರೆ. ಆದ್ಮೇಲೆ ಅವ್ರೆಲ್ಲ 3 ಜನ ಮಕ್ಳು ಇರ್ತಾರೆ. ಆ 3 ಜನ ಮಕ್ಕಳಲ್ಲಿ ಒಬ್ಬ ದೇವರಾಜ್ ಅಂತ ಇರ್ತಾನೆ, ಅವ್ನ ಶೇರ್ಗೆ ಬರೋದು 3 ಎಕರೆ 16 ಗುಂಟೆ ಏನಿಲ್ಲ, ಅದು ಅವ್ರ ಶೇರ್ ಬರೋದು. ಅವ್ರು 2004ರಲ್ಲಿ ಮಲ್ಲಿಕಾರ್ಜುನ ಅಂತ ಸಿದ್ದರಾಮಯ್ಯ ಅವ್ರ ಬಾಮೆದವ್ರಿಗೆ ಅವ್ರು ಮಾಡ್ತಾರೆ. ಮಾಡಾಗಿ ನೋಟಿಫಿಕೇಶನ್ ಆಗಿ ಎಲ್ಲ ಆಗಿ ಅವನೇನ್ ಮಾಡ್ತಾರೆ, 2010ರಲ್ಲಿ ಮಲ್ಲಿಕಾರ್ಜುನ ಅವರು ಸಿದ್ದರಾಮಯ್ಯ ಅವ್ರ ಬಾಮೆದವರು ಅವ್ರ ಅಕ್ಕನ ಗಿಫ್ಟ್ ಮಾಡ್ತಾರೆ. ಅವ್ರ ಅಕ್ಕನ ಗಿಫ್ಟ್ ಮಾಡಿ ಡಿನೋಟಿಫೈ ಆಗಿ ಅವ್ರ ಲ್ಯಾಂಡ್ ಇದ್ದಿದ್ದ ಲ್ಯಾಂಡಲ್ಲಿ ಲೇಔಟ್ ಮಾಡಿ ಹಂಚ್ಬಿಡ್ತಾರೆ. ಲೇಔಟ್ ಮಾಡಿ ಸೈಟ್ಗಳು ಅಂತಾರೆ. ಇವ್ರು ಪತ್ರ ಬರೀತಾರೆ, ಸರ್ ಇದು ನಮ್ಮ ಲ್ಯಾಂಡ್, ನಮ್ಮ ಪರಿಹಾರ ಸಿಕ್ಕಿಲ್ಲ, ತಾವು ಲೇಔಟ್ ಮಾಡೋ ಸೈಟ್ಗಳು ಹಂಚ್ಬಿಟ್ಟಿದ್ದೀರಾ, ನಮ್ಮ ಪರಿಹಾರ ಜಾಗ ಕೊಡಿ ಅಂತ ಕೇಳ್ಕೊಡ್ತಾರೆ. ಯಾವಾಗ? 2015ರಲ್ಲಿ. ಆವಾಗಿಂದ ನಡೀತಾ ಇದೆ ಇದು. ಆವಾಗ 2021ರಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಇರ್ತಾರೆ. ಅವರು ಮುಖ್ಯಮಂತ್ರಿ ಇರುವಾಗ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇರಲಿಲ್ಲ. ಆ ಟೈಮಲ್ಲಿ ಏನ್ ಮಾಡ್ತಾರೆ, ಇವ್ರಿಗೆ ಅನ್ಯಾಯ ಆಗಿದೆ, ಇವ್ರು ಸೈಟ್ ಕೊಡ್ಬೇಕಂತ ವಿಜಯನಗರಲ್ಲಿ 14 ಸೈಟ್ ಕೊಡ್ತಾರೆ. ಬರೀ ಇವ್ರು ಮಾತ್ರ ಕೊಡಲ್ಲ, ಟೋಟಲ್ 125 ಸೈಡಲ್ಲಿ ಇವ್ರಿಗೆ 14 ಸೈಟ್ ಸಿಕ್ಕದು. ಏನ್ ಕುಮಾರಸ್ವಾಮಿ ತಪ್ಪಿದೆ ಇದರಲ್ಲಿ? ಏನ್ ಹಗರಣ ಇದೆ? ಹಗರಣ ಯಾರು? ಬಿಜೆಪಿ ಅವ್ರ ಹಗರಣ ಹೇಳಿ ಕುಮಾರಸ್ವಾಮಿ ಅವರೇ. ನೀವೇ ಈಗ ಯಡಿಯೂರಪ್ಪ ಬಗ್ಗೆ ಎಷ್ಟು ಹೇಳಿದ್ರಂತ ನಾನೇ ಹೇಳಕ್ ಸಿಗ್ತಾ ಇಲ್ಲ, ನಿಮ್ಗೆಲ್ಲ ಗೊತ್ತಿರೋದೇ ವಿಚಾರ. ಬೆಳಗ್ಗೆ ಹೇಳ್ತಾ ಇದ್ರು ಏನೋ DK Shivakumar ಅವನು ನಂದು ವಿಚಿತ್ರ ರೀತಿಯಲ್ಲಿ ತೆಗಿತಾರಂತ. ಹೌದು ಸ್ವಾಮಿ, ನಿಮ್ಮ ಹಗರಣಗಳು ತೆಗ್ದ್ರೆ ನೀವು ಇಲ್ಲಿಲ್ಲ, ಜೈಲಲ್ಲಿ ಇರ್ಬೇಕಾಗ್ತದೆ. ಇವತ್ತು ನಾನು DK Shivakumar ಸಾಹೇಬ್ರಿಗೆ ಹೇಳಕ್ ಬಯಸ್ತಾ ಇದ್ದೀನಿ, ಅವ್ರ ಆಸ್ತಿ ಸರ್ ತಾವು ಹೇಳಿಲ್ಲ, ಅವ್ರ ಕುಟುಂಬದ ಆಸ್ತಿ ಕುಮಾರಸ್ವಾಮಿ ಅವ್ರ ಕುಟುಂಬ, ಬಾಲಕೃಷ್ಣ ಗೌಡ ಇರ್ಲಿ, ಮಂಜುನಾಥ್ ಇರ್ಲಿ, ನಮ್ ಡಾಕ್ಟರ್ ಇರ್ಲಿ, ಅನ್ಸೋಕ ಇರ್ಲಿ, ಶೈಲಕ ಇರ್ಲಿ, ಅವ್ರ ಆಸ್ತಿ ಎಲ್ಲ ತೆಗ್ದ್ರೆ ನಮ್ ಕರ್ನಾಟಕದು 3 ಬಜೆಟ್ ಮಾಡ್ಬೋದು ನಾವು.
ಇದು wrightnews.